ಬಂಡ ಬಸಗೊಂಡ ಕೇಳನ ಹುಟ್ಟಿದ ಏಳ ದಿನಗಳ.
ಹುಟ್ಟಿದ ಏಳ ದಿನಗಳ.
ಹುಟ್ಟಿದ ದಿನಕ ಪಟ್ನವ ತಿರುಗ್ಯಾನ ದಿಟಲ ದೇವಿ ನಿನ್ನ ಮಗ.
ವಿಠಲ ದೇವಿ ನಿನ್ನ ಮಗ.
ವಿಠಲ ದೇವಿ ನಿನ್ನ ಮಗ ಕಮರಾಗ ಕೊಟ್ಟಾರ ಏಳ ದಿನಗಳ.
ಕೊಟ್ಟಾರ ಏಳ ದಿನಗಳ.
ಕಣ್ಣನ ಕಮರ ಬನಿ ನೋಡ ಹೋಗಲಿ ಅಮ್ಮೆವ ಕಾಲ ಮಳೆಗಾಲ.
ಅಮ್ಮೆವ ಕಾಲ ಮಳೆಗಾಲ.
ಅಮ್ಮೆವ ಕಾಲ ಮಳೆಗಾಲ ಗೌಡರ ಹಸರ ಚಡವ ಕೊಡರೆ.
ಹಸರ ಚಡವದ ಕೊಡಲೆ.
ಸಣ್ಣಕ ಸಾವಿರ ಬಣ್ಣದ ತೆಲಿಗಂಬ ಸನಕ್ಯಾದಿಗೆಯ ಎಣದಿದ್ದೆ.
ಸನಕ್ಯಾದಿಯ ಎಣದಿದ್ದೆ.
ಸನಕ್ಯಾದಿಗೆಯ ಎಣದಿದ್ದೆ ನನ್ನ ಕಮರ ತನ್ನ ಸಸಿಯರ ತೋಳಲಿ ಮಲಗಿದ್ದ.
ತನ್ನ ಸಸಿಯರ ತೋಳಿಗೆ ಮಲಗಿದ್ದ.
ರಾಯರ ಮನಿ ಮುಂದ ಚೌಡ್ಯಾಗ ಕುತುಕೊಂಡು ನಮ್ಮ ನೇತ್ರರ ಮಗನ ಕರೆಸ್ಯಾರ.
ನಮ್ಮ ನೇತ್ರರ ಮಗನ ಕರೆಸ್ಯಾರ.
ನೇತ್ರರ ಮಗನ ಕರೆಸಿ ಕೇಳಿದ್ದಾರ ಉತ್ತೂರಿ ಮಳೆಯಾಗನ ಒಂದ.
ಉದ್ದೂರಿ ಮಳೆಯ ಹಣವಂದ.
ಶೆಟ್ಟರ ಮನ ಬಂದ ಕಟ್ಟಿ ಮೇಲೆ ಕುತುಕೊಂಡು ನಮ್ಮ ನೇತ್ರರ ಮಗನ ಕರೆಸ್ಯಾರ.
ನಮ್ಮ ನೇತ್ರ.
ಅವ್ರ ಆಟ ತೆಗಿಬೇಕಂದ್ರ ಕರೆಕ್ಟ್.
ಹ್ಞೂ.
ಒಬ್ರು ನಿಂದ್ರೆ ರೊಟ್ಟಿ ಕೊಡಕತ್ತಾರ.
ರೊಟ್ಟಿ ನೀನು.